ಬಸ್ ನಿಲುಗಡೆಗೆ ಆಗ್ರಹಿಸಿ ಗಂಗಾವತಿ ಸಾರಿಗೆ ಘಟಕಕ್ಕೆ ಮುತ್ತಿಗೆ ಹಾಗೂ ಪ್ರತಿಭಟನೆ. ಗಂಗಾವತಿ ಕರ್ನಾಟಕ ರಾಷ್ಟ್ರ ಸಮಿತಿ ರೈತ ಮೋರ್ಚಾ ಜಿಲ್ಲಾ ಘಟಕದ ನೇತೃತ್ವದಲ್ಲಿ ಶನಿವಾರದಂದು ಬಸಪಟ್ಟಣ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಬಸ್ಸುಗಳು ನಿಲುಗಡೆಗೊಳಿಸುವಂತೆ ಒತ್ತಾಯಿಸಿ ಶನಿವಾರದಂದು ಕರ್ನಾಟಕ ರಾಷ್ಟ್ರ ಸಮಿತಿ ನೇತೃತ್ವದಲ್ಲಿ ಗಂಗಾವತಿ ಕೆಎಸ್ಆರ್ಟಿಸಿ ಡಿಪೋಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಲಾಗುವುದೆಂದು ಜಿಲ್ಲಾ ಕಾರ್ಯದರ್ಶಿ ಗಣೇಶ್ ಅಮೃತ್, ಯುವ ಮುಖಂಡ ನಿರುಪಾದಿ ಗೋವರ್ಸಿ, ಕನಕಪ್ಪ ಹೊಡೆಜಾಳಿ, ಜಿಲ್ಲಾ ಕಾರ್ಯದರ್ಶಿ ಗಣೇಶ್ ಸಿಂದೆ ಸೇರಿದಂತೆ ಇತರರು ಹೇಳಿದರು. ಅವರು ಶುಕ್ರವಾರದಂದು ಪತ್ರಿಕಾ ಭಾಗದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿ, ಬಸಪಟ್ಟಣ ಗ್ರಾಮದಲ್ಲಿ ಬಸ್ ನಿಲ್ದಾಣ ನಿರ್ಮಾಣಕ್ಕಾಗಿ ಸಾಕಷ್ಟು ಜನರು ಭೂಮಿಯನ್ನ ದೇಣಿಗೆಯಾಗಿ ನೀಡಿದ್ದು, ಅತ್ಯಂತ ಸುಸಜ್ಜಿತವಾದ ಬಸ್ ನಿಲ್ದಾಣ ನಿರ್ಮಾಣಗೊಂಡಿದೆ. ಆದರೆ ಗಂಗಾವತಿ ಸೇರಿದಂತೆ ಕೊಪ್ಪಳ ಜಿಲ್ಲಾ ಘಟಕದ ಸಾರಿಗೆ ಸಂಸ್ಥೆಯ ಬಸ್ಗಳು ನಿಲುಗಡೆ ಮಾಡದೆ ಹಾಗೇ ಸಂಚಾರ ಮಾಡುತ್ತಿರುವುದರಿಂದ ಗ್ರಾಮಸ್ಥರಿಗೆ, ವಿದ್ಯಾರ್ಥಿಗಳಿಗೆ ಕಷ್ಟಕರವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕುರಿತು ಹಲವು ಬಾರಿ ಗಂಗಾವತಿ ಸಾರಿಗೆ ಸಂಸ್ಥೆ ಹಾಗೂ ಕೊಪ್ಪಳ ಸಾರಿಗೆ ಸಂಸ್ಥೆಯ ಹಿರಿಯ ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರೂ ಸಹ ಇದುವರೆಗೂ ಯಾವುದೇ ನಿಲುಗಡೆಗೆ ಆದೇಶ ನೀಡದೆ ನಿರ್ಲಕ್ಷ್ಯ ಧೋರಣೆಯನ್ನು ಅನುಸರಿಸುತ್ತಿದ್ದಾರೆ. ಹುಬ್ಬಳ್ಳಿ, ಧಾರವಾಡ, ಭಟ್ಕಳ, ಗದಗ್ ಸೇರಿದಂತೆ ಬೇರೆ ಭಾಗದಿಂದ ಬರುವ ಬಸ್ಗಳು ನಿಲುಗಡೆ ಮಾಡಿ ಸಹಕಾರ ನೀಡುತ್ತಿದ್ದರೂ ಸಹ ಕೊಪ್ಪಳ ಹಾಗೂ ಗಂಗಾವತಿ ಸಾರಿಗೆ ಸಂಸ್ಥೆಗಳು ನಿಲುಗಡೆಗೆ ಮೀನಾಮೇಷ ಎಣಿಸುತ್ತಿರುವುದು ಕೆಆರ್ಎಸ್ ಸಮಿತಿ ತೀವ್ರವಾಗಿ ಖಂಡಿಸುತ್ತದೆ. ಜೊತೆಗೆ ಗ್ರಾಮಸ್ಥರ ಸಹಕಾರದಿಂದ ಗಂಗಾವತಿ ಘಟಕಕ್ಕೆ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್, ಮೈನುದ್ದೀನ್, ತಾಲೂಕು ಅಧ್ಯಕ್ಷ ಎಚ್ ಹನುಮಂತಪ್ಪ ಇತರರು ಉಪಸ್ಥಿತರಿದ್ದರು.
ಒಂದೇ ಬಾರಿ ರಿಸೀವ್ ಮಾಡ್ತಾರೆ. ಅವ್ರು ಏನಂತಾರ, ಸರ್ ಯಾವ ಬಸ್ ನಿಮ್ಗೆ ನಿಂದ್ರಿಸಲ್ಲ, ಆ ಬಸ್ ಬೆಸ್ ಸ್ಟ್ಯಾಂಡ್ ಅಲ್ಲಿ ನಿಂದ್ರಿಸ್ರಿ. ಅವರು ಡಿಪೋ ಮ್ಯಾನೇಜರ್ ಬರ್ತಾರೆ, ಅವರು ಒಯ್ತಾರೆ ಡಿಪೋ ಮ್ಯಾನೇಜರ್ ಬಂದು. ಯಾಕಪ್ಪ ಅಂದ್ರೆ ಇದು ಆದೇಶ ಕೊಟ್ಟಿದ್ವಿ ನಾವು, ಬಸಪಟ್ಟಣದಲ್ಲಿ ಬೆಸ್ ಸ್ಟ್ಯಾಂಡ್ ಇದೆ, ಬಸ್ ನಿಂದ್ರಿಸ್ರಿ ಅಂತ ಹೇಳಿ.
ಹ್ಞೂ ಹೌದು.
ಅಂದ್ರು ಅವರು ಡೈರೆಕ್ಟ್ ಹೋಗ್ತಾರಪ್ಪ ಅಂದ್ರೆ ಅದಕ್ಕೆ ನಾವು ಹೊಣೆಗಾರರಾಗಲ್ಲ.
ಈಗ ಅವರು ಅಲ್ಲ, ಅವ್ರೇನಂತಾರ, ಎಕ್ಸ್ಪ್ರೆಸ್ ಬಸ್ ಇತ್ತು ಅಂತ ಬಸಪಟ್ಟಣದಲ್ಲಿ ಒಂದೊಂದ್ಸಲ ಅದಕ್ಕೆ ಒಂದೊಂದ್ಸಲ ರೂಲ್ಸ್ ರೆಗ್ಯುಲೇಷನ್ ಇರ್ತಾವೆ.
ಯಾಕಪ್ಪ ಅಂದ್ರೆ ಹಾಂ ಹ್ಮ್ ನಾಷ್ಟಾ ಫೋಲ್ ಸರ್, ನಾಷ್ಟಾ ಬಗ್ಗೆ ನಾವು ಏನು ತಕರಾರು ತೆಗಿತಾ ಇಲ್ಲ.
ಈಗ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಹಾಂ, ಓಕೆ.
ನಾಷ್ಟಾ ಬಗ್ಗೆ ಸ್ಟಾಪ್ ಇದ್ದಿದ್ ಬಸ್ ಸ್ಟಾಪ್ ಕೊಡ್ರಿ ಅಂತ ನಮಗೆ ನಮ್ಮ ಗಂಗಾವತಿ ಡಿಪೋದು ಹಾ ಕ್ರಮ ಮಾತ್ರ ಕೈಗೊಳ್ತಾ ಇಲ್ಲ.
ಅದ್ರ ಅದ್ರ ಬಗ್ಗೆ ಅವರು ಕ್ರಮ ಕೈಗೊಳ್ತಾ ಇಲ್ಲ ಅಧಿಕಾರಿಗಳು.
ಸರ್, ಎಲ್ಲ ಡಿಪೋದ ಬಸ್ಸು ಸ್ಟೇಜ್ ಆಗಿದೆ ಸರ್. ಮೊನ್ನೆ ಸ್ಟ್ರೈಕ್ ಮಾಡಿದ್ರೆ ನಮ್ಮ ಗಂಗಾವತಿ ಕೊಪ್ಪಳ ಡಿಪೋದ ಬಸ್ಸೆಲ್ಲ ಅಷ್ಟು ಸ್ಟೇಜ್ ಆಗ್ತಾ ಇಲ್ಲ.
ಸ್ಟೇಜ್ ಆಗ್ತಾ ಇದೆ.
ಯಾಕೆ?
ಈಗ ಅದು ಯಾಕಂದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯ ಅದಾವ ಅಂತ ಅಧಿಕಾರಿಗಳು ವರ್ಗಾವಣೆಗೆ ನೀವು ಮೇಲಧಿಕಾರಿಗಳಿಗೆ ಲೆಟರ್ ಮಾಡ್ರಲ್ಲ, ನೀವು ಹೋರಾಟ ಮಾಡ್ರಿ.
ಏನು ಪ್ರಾಬ್ಲಮ್ ಸರ್?
ಇಲ್ಲಿ ಗಂಗಾವತಿ ನಿಮಗೆ ಸ್ಪಂದಿಸಲ್ಲ. ಯಾಕಂದ್ರೆ ಮಕ್ಕಳು ನೋಡ್ತಾ ಇದ್ವಿ, ಶಾಲೆ ಮಕ್ಕಳನ್ನ ಅಥವಾ ಬೇರೆ ಬಸ್ ತುಂಬಿತಂದ್ರೆ ನಿನ್ನ ನಿಂದ್ರ ನಿಂತು ಹೋಗ್ತಾನಾರ್ದು ಕರ್ಕೊಳಲ್ಲ.
ರಾಯಚೂರು ಡಿಪೋ ಸರ್, ಸಿಂಧನೂರು ಡಿಪೋದು, ಒಳ್ಳೆ ಹಾನಗಲ್ ಸರ್, ಎಲ್ಲ ಡಿಪೋದು ಟೇಸ್ ಆಗ್ಯಾವ ಸರ್ ಬಸಪಟ್ಟಣ. ಇಲ್ಲಿ ನಮ್ಮ ಗಂಗಾವತಿ ಕೋಲಾಪುರ ಬಸ್ಸು, ಒಳ್ಳೆ ಗಂಗಾವತಿದು ಒಂದು ಸ್ವಲ್ಪ ಒಂದು ಗಂಗಾವತಿ ಡಿಪೋ ಬಸ್ ಸ್ವಲ್ಪ ಟೇಸ್ ಮಾಡ್ರಿ ಮೇಡಮ್ ಅವರೇ. ಒಂದು ಸ್ವಲ್ಪ ನಮ್ಮ ಗಂಗಾವತಿ ತಾಲೂಕಿದ್ದು ಬಸಪಟ್ಟಣ ಗ್ರಾಮ ಐತಿ. ಯಾಕಪ್ಪ ಒಂದು ತೊಂಬತ್ತು ಲಕ್ಷ ರೂಪಾಯಿ ಕೊಟ್ಟು ಬಸ್ ಸ್ಟ್ಯಾಂಡ್ ಅನ್ನು ಕಟ್ಸಿದಿರಿ. ಯಾಕಪ್ಪ ಸಾರ್ವಜನಿಕರ ದುಡ್ಡು ಐತಿ ಮೇಡಮ್, ಅದು ಬಸ್ ಸ್ಟ್ಯಾಂಡ್ ಕಟ್ಸಿ ಒಳ್ಳೆ ಎಷ್ಟು ಒಂದು ಎರಡೂವರೆಯಿಂದ ಮೂರು ಕೋಟಿ ರೂಪಾಯಿ ಜಾಗ ಕೂಡ ನಿಮಗೆ ಗ್ರಾಮಸ್ಥರು ಕೊಟ್ಟಿವಿ ಸಾರಿಗೆ ಇಲಾಖೆಗೆ. ಹಂಗಾಗಿ ಮೇಡಮ್ ಒಂದು ಸ್ವಲ್ಪ ನಿಮ್ಮ ಗಂಗಾವತಿದು ಬಸ್ಗಳು ಸ್ವಲ್ಪ ಟೇಸ್ ಮಾಡಿ ಕೊಡೋದ್ರೆ ಅವ್ರು ಏನಂತಾರೆ ಮೇಡಮ್, ಮೂರು ತಿಂಗಳಿಂದ ಬರೇ ಉಡಕ್ ಹೋಗ್ತಾರ ಸರ್, ನಾವು ನಾಳೆ ಮಾಡ್ತೀವಿ, ನಾಳೆ ಮಾಡ್ತೀವಿ. ಬಸ್ ಹೋಗಿ ಸ್ವಲ್ಪ ಹಿಡಿದು ಒಂದು ಸ್ವಲ್ಪ ಬಸ್ ಸ್ಟ್ಯಾಂಡ್ ಹಾಕಿದಾಗ ಏನಂತಾರ ಸರ್, ಇನ್ನೊಂದು ತಾಸು ಟೈಮ್ ಕೊಡ್ರಿ, ಇದು ಒಂದು ತಿಂಗಳಿಂದ ಬರೀ ಇದೇ ಹೇಳ್ಕೊಂತ ಬರಕೊಂತಾರೆ ಮೇಡಮ್. ಇದಕ್ಕೇನಪ್ಪ ಅಂದ್ರೆ ಇದಕ್ಕೆ ಸುತ್ತ ಅವ್ರು ಏನು ಕೆಲಸ ಮಾತ್ರ ನಮ್ಗೆ ಕಾಣ ಕಾಣೋದು ಮಾಡೋದು. ಹಂಗಾಗಿ ಯಾಕಪ್ಪ ಅಂದ್ರೆ ನಾಳೆ ಏನೈತಲ್ಲ ಸ್ಟ್ರೈಕ್ ಮಾಡ್ಬೇಕಂತೇಳಿ ಡಿಪೋದಾಗೆ ಕುಂದ್ರಬೇಕಂತೇಳಿ.
ಇವತ್ತು ಆ, ಕರ್ನಾಟಕ ರಾಷ್ಟ್ರ ಸಮಿತಿ ಪರವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ನಮ್ಮ ರೈತ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಕನಕಪ್ಪ ಉಡಿಜಾಲಿ ಅವರಿದ್ದಾರೆ, ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಗಣೇಶ್ ಅಮೃತ್ ಅವರಿದ್ದಾರೆ, ಮತ್ತೆ ಗಣೇಶ್ ಶಿಂದೆ ಅವರಿದ್ದಾರೆ. ಜೊತೆಗೆ ನಮ್ಮ ಪಕ್ಷದ ಮುಖಂಡರ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಮೈನ್ ಮೈನುದ್ದೀನ್ ಸಾಬ್ ಅವರಿದ್ದಾರೆ, ಜೊತೆಗೆ ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಬಸವರಾಜ್ ಅವರಿದ್ದಾರೆ. ಈಗಾಗಲೇ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಕಳೆದ ಎರಡು ಮೂರು ತಿಂಗಳುಗಳಿಂದ ನಿರಂತರವಾಗಿ ಏನೋ ಗಂಗಾವತಿ ತಾಲೂಕಿನ ಬಸಪಟ್ಟಣ ಗ್ರಾಮದಲ್ಲಿ ಏನೋ ಒಂದು ಬಸ್ಸಿನ ಸಮಸ್ಯೆ ಸಮಸ್ಯೆ ವಿಚಾರವಾಗಿ ಮತ್ತೆ ಅಲ್ಲಿ ಎಲ್ಲಾ ಡಿಪೋ ಗಾಡಿಗಳು ಕಡ್ಡಾಯವಾಗಿ ನಿಲ್ಬೇಕನ್ನುವಂಥದ್ದು ಗ್ರಾಮಸ್ಥರ ಹಕ್ಕೊತ್ತಾಯ ಮತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಹಕ್ಕೊತ್ತಾಯವನ್ನ ಮೀರಿ ಆ ಒಂದು ಜನಸಾಮಾನ್ಯರಿಗಾಗಿರ್ಬೋದು ಮತ್ತೆ ಏನೋ ಅಲ್ಲಿನ ಸವಾರರಿಗಾಗಿರ್ಬೋದು ಬಹಳಷ್ಟು ಅನಾನುಕೂಲ ವ್ಯವಸ್ಥೆ ಉಂಟಾಗ್ತಾ ಇದೆ. ಆ ವಿಚಾರವಾಗಿ ನಾವು ಎರಡು ಮೂರು ತಿಂಗಳ ಹಿಂದೆ ಮಾನ್ಯ ಆ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಮಾನ್ಯ ಆ ಯಾರು ಅವರ ಹೆಸರು ಏನಂದ್ರಲ್ಲ ಚಂದ್ರಶೇಖರ್ ಸರ್ ಅವರು ಕೂಡ ನಾವು ಮನವಿ ಪತ್ರವನ್ನು ಕೊಟ್ಟಿದ್ವಿ ಮತ್ತೆ ದೂರನ್ನ ಕೊಟ್ಟಿದ್ವಿ. ಅವರು ಕೂಡ ಕೆಲವು ದಿನಗಳ ಕಾಲ ಗಡುವನ್ನ ತೆಗೆದುಕೊಂಡಿದ್ರು ಈ ಸಮಸ್ಯೆನ ಬಗೆಹರಿಸ್ತೀನಿ ಅಂತ. ಆದ್ರೂ ಕೂಡ ಎರಡ್ ಮೂರು ತಿಂಗಳು ಮುಗಿದ್ರು ಕೂಡ ನಮ್ಮ ರೈತರ ಸಾರಿ ನಮ್ಮ ಸಾರ್ವಜನಿಕರ ಸಮಸ್ಯೆ ವಿಚಾರವಾಗಿ ಯಾವುದೇ ಕಾರಣಕ್ಕೂ ಅವರು ಆ ಸ್ಪಂದಿಸದೇ ಇರೋ ಕಾರಣಕ್ಕಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ನಾಳೆ ಆ ಡಿಪೋಗೆ ಮುತ್ತಿಗೆ ಹಾಕುವಂತ ಏನೋ ಒಂದು ಹೋರಾಟವನ್ನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಮತ್ತೆ ಬಸಪಟ್ಟಣ ಗ್ರಾಮದ ಗ್ರಾಮಸ್ಥರ ಸಮ್ಮುಖದಲ್ಲಿ ನಾಳೆ ಮುತ್ತಿಗೆ ಕಾರ್ಯಕ್ರಮವನ್ನ ಆಗ್ತಾ ಇದ್ದೀವಿ. ಜೊತೆಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನ ನಮ್ಮ ಕನಕಪ್ಪ ಉಡೇಜಾಲಿಯವರು ಓಕೆ, ಈ ಏನೇ ಏನಾಗ್ತದೆ ಅಂತ ಹೇಳಿದ್ರೆ, ಸುಮಾರು ಗಂಗಾವತಿ ತಾಲೂಕಿನಿಂದ ಆರು ಕಿಲೋ ಆರೇಳು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಬಸಪಟ್ಟಣ ಗ್ರಾಮದಲ್ಲಿ ಸುಮಾರು ಹನ್ನೆರಡು ಹದಿಮೂರು ಸಾವಿರ ಜನಸಂಖ್ಯೆ ಇದೆ. ಅಲ್ಲಿ ಬೇರೆ ಬೇರೆ ಡಿಪೋಗಳಾಗಿರುವಂತ ಆಗಿರುವಂಥದ್ದು, ಮತ್ತೆ ಅಲ್ಲಿ ಬೇರೆ ಬೇರೆ ವಾಯುದೂತ ಸಾರಿಗೆ ವ್ಯವಸ್ಥೆಯ ಬಸ್ಗಳಾಗಿರ್ಬೋದು, ಮತ್ತೆ ರಾಯಚೂರು ಆಗಿರ್ಬೋದು, ಮಂತ್ರಾಲಯ ಆಗಿರ್ಬೋದು, ಮತ್ತೆ ಈ ಕಡೆ ಕೊಪ್ಪಳ ಆಗಿರ್ಬೋದು, ಹೊಸಪೇಟೆ ಆಗಿರ್ಬೋದು, ಗದಗ ಆಗಿರ್ಬೋದು, ಹುಬ್ಬಳ್ಳಿ ಎಲ್ಲ ನಿರ್ದೇಶಕರುಗಳಿಗೆ ಒಂದು ಆದೇಶ ಇದೆ. ಅಲ್ಲಿ ಕಡ್ಡಾಯವಾಗಿ ಬಸಪಟ್ಟಣ ಗ್ರಾಮದಲ್ಲಿ ಬಸ್ಗಳನ್ನ ನಿಲ್ಲಿಸಿ ಅಲ್ಲಿ ಟಿಕೆಟ್ಗೆ ಒಂದು ಟಿಕೆಟ್ ಅಲ್ಲಿ ಹೆಸರನ್ನ ಬಸಪಟ್ಟಣ ಗ್ರಾಮದ ಹೆಸರು ಕೂಡ ಬರಬೇಕಂತೇಳಿ ಒಂದು ಆದೇಶವನ್ನ ವಾಯುವ್ಯ ಕರ್ನಾಟಕ ಸಾರಿಗೆ ಇಲಾಖೆ ವತಿಯಿಂದ ಒಂದು ಆದೇಶ ಇದೆ. ಆ ಆದೇಶವನ್ನ ಗಾಳಿಗೆ ತೂರಿ ಕಂಡಕ್ಟರ್ಗಳಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಮತ್ತೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಆ ನಿಯಮಗಳನ್ನ ಉಲ್ಲಂಘಿಸಿ ಸಾರ್ವಜನಿಕರಿಗೆ ಮತ್ತೆ ಸವಾರರಿಗೆ ಬಹಳಷ್ಟು ಅನಾನುಕೂಲತೆಯನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ನಾವು ನಾನು ಮುಂಚೆ ಹೇಳಿದಂಗೆ ಹಲವಾರು ಬಾರಿ ದೂರುಗಳನ್ನ, ಮನವಿಗಳನ್ನ ಮತ್ತೆ ಅಲ್ಲಿ ಬಸ್ ತಡೆ ಕಾರ್ಯಕ್ರಮಗಳನ್ನ ಮಾಡಿದ್ರು ಕೂಡ ಇವರು ಆ ಕ್ಷಣಕ್ಕೆ ಅಥವಾ ಆ ದಿನಕ್ಕೆ ಮಾತ್ರ ಸೀಮಿತ ವ್ಯಕ್ತಪಡಿಸಿ ಯಾರೋ ಒಬ್ಬ ಅಧಿಕಾರಿಗಳನ್ನ ಅಲ್ಲಿ ಹಾಕಿ ನಾವು ನಿಲ್ಲಿಸ್ತೀವಿ ಅಂತ ಒಂದು ಭರವಸೆಯನ್ನು ಕೊಡ್ತಾರೆ. ಆದ್ರೆ ಗಂಗಾವತಿ ತಾಲೂಕು ಘಟಕದ ನೇತೃತ್ವದಲ್ಲಿ ನಾಳೆ ಬಸ್ ಡಿಪೋ ಡಿಪೋಗೆ ಮುತ್ತಿಗೆ ಹಾಕುವಂಥದ್ದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಹಾಗಾಗಿ ನನ್ನ ಪತ್ರಿಕಾ ಮಾಧ್ಯಮ ಮೂಲಕ ಈ ಒಂದು ವಿಚಾರವನ್ನ ಎಲ್ಲರಿಗೂ ಕೂಡ ತಿಳಿಸುವಂಥದ್ದು ಮತ್ತೆ ಪ್ರಸಾರ ಮಾಡುವಂಥದ್ದು ಮಾಡಬೇಕೆಂದು ಈ ಮೂಲಕ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಕೇಳಿಕೊಳ್ತಿದ್ದೇನೆ. ನಮಸ್ಕಾರ.
ನೀವೇನಿದೆ?